RockingStar Yash ಅವರು ಇವತ್ತು ಮಸಲ್ ಪ್ಲಾನೆಟ್ ಉದ್ಘಾಟನೆಗೆ ಬರ್ತಿದ್ದಾರೆ. ಸೊ Panipuri Kitty ಅವ್ರದ್ದು ಮಸಲ್ ಪ್ಲಾನೆಟ್ ಎಲ್ರಿಗೂ ಗೊತ್ತಿರೋವಂಥದ್ದೇ. ಅವರು ಅವರು ಇನ್ನೊಂದು ಹೊಸ ಒಂದು ಬ್ರಾಂಚ್ನ ಓಪನ್ ಮಾಡಿರುವಂಥದ್ದು, ಅದು ಕತ್ರಿಗುಪ್ಪೆನಲ್ಲಿ. ಕತ್ರಿಗುಪ್ಪೆಗೂ ಮತ್ತೆ Yash ಸರ್ಗೂ ಒಂದು ಅವಿನಾಭಾವ ಸಂಬಂಧ ಇದೆ. ಯಾಕಂದ್ರೆ ಅವರು ಸುಮಾರು ವರ್ಷಗಳ ಕಾಲ ಅವರು ಇಲ್ಲೇ ಇದ್ದಿದ್ದು. ಸೊ ಇವತ್ತು ತುಂಬಾ ದಿನಗಳ ನಂತರ ನಾವೆಲ್ಲರೂ ಕೂಡ ರಾಕಿಂಗ್ ಸ್ಟಾರ್ ಯಶ್ನ ನೋಡ್ತಾ ಇದ್ದೀವಿ ಅಂತ ಅಂದ್ರೆ ಅದಕ್ಕೆ ಕಾರಣ Panipuri Kitty ಅವರು. ಸೊ ಅವ್ರು ನಮ್ಮ ಜೊತೆ ಇದ್ದಾರೆ, ಮಾತಾಡ್ಸೋಣ. ಸರ್, ಇವತ್ತು ನಿಮ್ಮ ಒಂದು ಏನ್ ಬ್ರಾಂಚ್ ಏನಿದೆ, ಹೊಸ ಬ್ರಾಂಚ್ ಉದ್ಘಾಟನೆ ಆಗ್ತಿದೆ. ರಾಕಿಂಗ್ ಸ್ಟಾರ್ ಯಶ್ ಅವ್ರು ಅಂತ ಅಂದ್ರೆ ನೋಡ್ತಾ ಇರ್ಬೋದು, ಅದಕ್ಕೆ ಸಾಕ್ಷಿನೇ ಅಲ್ಲಿ ಸಾವಿರಾರು ಜನ ಸೇರಿದ್ದಾರೆ ಆಲ್ರೆಡಿ. ಅವ್ರು ಬರ್ತಿದ್ದಾರೆ ಅಂತ ಜಸ್ಟ್ ಗೊತ್ತಾಗಿದ್ದ ತಕ್ಷಣನೇ. ಸೊ ಏನ್ ಹೇಳ್ತೀರಿ, ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ಇವತ್ತು ಅವ್ರೆಲ್ಲಾದ್ರೂ ಕಾಣಿಸ್ಕೊಳ್ತಾರೆ ಅಂತಂದ್ರೇನೆ ದೊಡ್ಡ ವಿಷಯ. ಅಂಥದ್ರಲ್ಲಿ ನೀವೇ ಅವ್ರಿಗೆ ಜಿಮ್ ಟ್ರೈನರು, ಇವತ್ತು ನಿಮ್ ಜಿಮ್ ಟ್ರೈನರ್ ಓಪನ್ ಮಾಡೋದಕ್ಕೆ ಅವರೇ ಬರ್ತಿದ್ದಾರೆ. ಸೊ ಏನ್ ಹೇಳ್ತೀರಿ ಸರ್?
ಇಲ್ಲ, Yash ಸರ್ ಬರ್ತಾ ಇದ್ದಾರೆ ಅಂದರೆ ಖುಷಿ ಆಗತ್ತೆ. ಜೊತೆಗೆ Katriguppe ಅಂದರೆ ಅವ್ರ ಮನೆ ಎಲ್ಲ ಇಲ್ಲೇ ಇರೋದು. ಸೊ ಅವರು ಒಂದು ಒಂದು ಏರಿಯಾ ಅದು, ತುಂಬ ಖುಷಿ ಆಗತ್ತೆ. ಜೊತೆಗೆ ಇದೊಂದು ಆಪರ್ಚುನಿಟೀಸು ನಮಗೆ. ವೆಂಕಟ್ ಸರ್ ಅಂತ ಇವರೇ ಬಿಲ್ಡಿಂಗ್ ಓನರು, ಇವ್ರು ನನ್ನ ಫ್ರ್ಯಾಂಚೈಸಿ ತೊಗೊಂಡಿದ್ದು ಇವರೇ ವೆಂಕಟ್ ಸರು. ಸೊ ನಮಗೆ ಏನಂದರೆ Yash ಸರ್ ಬಂದರೆ ಒಂದು ಹಬ್ಬ ಅಲ್ಲ, ಅದ್ರ ಜೊತೆಗೆ ಪ್ರೇಮ್ ಸರ್ ಬರ್ತಾ ಇದ್ದಾರೆ, ಅಜಯ್ ರಾವ್ ಸರ್ ಬರ್ತಾ ಇದ್ದಾರೆ, ಎಲ್ಲ ಒಂಥರ ನಮಗೊಂದು ಫ್ಯಾಮಿಲಿ. ನಾನು ಟ್ರೈನರು ಅದು ಇದು ಅನ್ನೋದಕ್ಕಿಂತನೂ ನಮಗೊಂದು ಒಳ್ಳೆ ಫ್ಯಾಮಿಲಿ. ಸೊ ನಮಗೆ ಬಹಳ ಖುಷಿ ಆಗುತ್ತೆ. ನಮ್ಮದು ಹೋಟ್ಲದು ಮಾಡಿದ್ರು ಎಲ್ಲ ನಮ್ದು ಏನೇ ನಾವೇನಾದರೂ ಹೊಸ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಅವರು ನಮಗೆ ಸಪೋರ್ಟ್ ಮಾಡ್ತಾರೆ, ಒಂದು ಒಳ್ಳೇದಾಗೋ ರೀತಿಲಿ ಎಲ್ಲ ಥರ ಸಪೋರ್ಟ್ ಮಾಡ್ತಾರೆ. ಸೊ ಅವ್ರು ಬಂದರೆ ನಮಗೆ ಭಾರಿ ಖುಷಿ ಆಗುತ್ತೆ, ಬರ್ತಾ ಇದ್ದಾರೆ.
ಓಕೆ ಸರ್, Yash ಅವ್ರಂದ್ರೆ ಲಕ್ಕಿ ಹ್ಯಾಂಡು. ಅವ್ರ ಕೈಯಲ್ಲಿ ನಿಮ್ಮ ಒಂದು ಮಸಲ್ ಪ್ಲಾನೆಟ್ ಓಪನ್ ಮಾಡಿದ್ರೆ ಬರನೇ ಇಲ್ಲ ನಿಮಗೆ, ಗ್ಯಾರಂಟಿ ಬಂಪರ್ ಬಿಸ್ನೆಸ್ಸು.
ಹೌದು, ಲಕ್ಕಿ ಹ್ಯಾಂಡ್ ಅನ್ನೋದಕ್ಕಿಂತ ಜೊತೆಗೆ ಏನಂತ ಹೇಳಿದ್ರೆ ನಮ್ಗೆ ಯಾವ್ದ್ಯಾವ್ದನ್ನ ಅವರು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ, ನಮ್ಮ ಜೊತೇಲಿದ್ದಾರೆ, ನಾವು ಚೆನ್ನಾಗಾಗಿದ್ದೀವಿ, ನಮ್ಮ ಬಿಸ್ನೆಸ್ಸು ಚೆನ್ನಾಗಾಗಿದೆ. ಮತ್ತು ಇವಾಗ ನಮ್ಗೇನಾದರೂ Panipuri Kitty ಅಂತ ಗುರುತಿಸ್ತಾರೆ ಅಂದರೆ Yash ಸರ್ ಅವರು ಬಹಳ ಸಪೋರ್ಟ್ ಇದೆ ನಮಗೆ.
ಸರ್, ನಡೆದು ಬಂದ ಹಾದಿನ ಯಾವತ್ತೂ ಮರಿಬಾರ್ದಂತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಅಂದರೆ ರಾಜಾ ಹುಲಿ. ಸೊ ನೀವು ಫಸ್ಟ್ ಡೇಯಿಂದ ಜಿಮ್ ಟ್ರೈನಿಂಗ್ ಮಾಡಿದ್ದು ಅವರಿಗೆ ಇವತ್ತಿಗೂ ನೀವೇ ಟ್ರೈನಿಂಗ್ ಕೊಡ್ತಾ ಇದ್ದೀರಾ. ಸೊ ಈಗ ಅವರು ಒಬ್ಬ ಪ್ಯಾನ್ ಇಂಡಿಯಾ ಸ್ಟಾರ್ ಬರ್ತಾರೆ ಅಂತ ಅಂತಂದರೆ ಬೇರೆಯವ್ರು ಯಾರಾದರೂ ಆಗಿದ್ರೆ ಹಿಂದೆ ಮುಂದೆ ನೋಡ್ತಾ ಇದ್ರು ಅಂತ ಅನ್ಸುತ್ತೆ. ಆದರೆ ಅವ್ರು ನಿಮ್ಮ ಮೇಲಿನ ಪ್ರೀತಿ, ಒಂದು ಗೆಳೆಯ ಅನ್ನೋ ಒಂದು ಅಭಿಮಾನದಿಂದ ಬರ್ತಿರೋವಂಥದ್ದು, ಅದಕ್ಕೆ ಏನು
ಇಲ್ಲ, ಗೆಳೆಯ ಕೋಚು ಅದು ಅನ್ನೋದಕ್ಕಿಂತ ನಾವು ಫಸ್ಟು ಫ್ಯಾಮಿಲಿ. ಇವಾಗ ಎಲ್ಲ ಥರ ಅಂದರೆ ನಮ್ಮನ್ನ ಯಾವುದೇ ಥರದ್ದು ಇದರಲ್ಲಿ ನಾವು ನಮ್ಮ ಜೊತೇಲಿದ್ದೀವಿ ಅಂದಾಗ ನಮ್ಮನ್ನ ಬ್ರದರ್ ಥರನೂ ನೋಡ್ತಾರೆ, ಒಂದು ಕೋಚ್ ಥರನೂ ಆಗಿರ್ಬೋದು. ಕೋಚ್ ಥರ ಅನ್ನೋದಕ್ಕಿಂತನೂ ಒಂದು ಫ್ಯಾಮಿಲಿ ಥರ ದೊಡ್ಡದಾಗಿ ನೋಡ್ತಾರೆ ಮತ್ತು ಸಪೋರ್ಟ್ ಮಾಡ್ತಾರೆ.
ಯಾಕಂದರೆ ನಾವು ನಾವು ಜೊತೆಲಿರೋರು ಬೆಳಿಬೇಕು ಅನ್ನೋದು ಭಾರಿ ಇಷ್ಟ ಆಗುತ್ತೆ ಅವ್ರಿಗೆ. ಸೊ ಚೆನ್ನಾಗಿರ್ಬೇಕು ಅಂತಲೇ ಅವರು ಪರ್ಪಸ್ಲಿ ನಮಗೆ ಮಾಡ್ತಾರೆ ಎಲ್ಲ ರೀತಿಲಿಯೂ. ನೀವು ಇದೊಂದು ಏನಂದರೆ ನಾವು ಜಿಮ್ ಮಾಡ್ತಾ ಇದ್ದೀವಿ ಅನ್ನೋದನ್ನ ನೋಡ್ತಾ ಇದ್ದೀರಾ, ಬಟ್ ಒಳಗೆ ಇನ್ನೂ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಸರ್, ಹಿಂಗೆ ಓಪನಿಂಗ್ ಬರಬೇಕು ನೀವು ಅಂದಾಗ ಫಸ್ಟ್ ರಿಯಾಕ್ಷನ್ ಏನಿತ್ತು?
ಇಲ್ಲ ಕಿಟ್ಟಿ ಸರ್, ನೀವು ಫಸ್ಟ್ ಫ್ರ್ಯಾಂಚೈಸಿ ಇದು ನೂರು ಅಷ್ಟು ಚೆನ್ನಾಗಾಗಬೇಕು, ನೂರು ಬ್ರ್ಯಾಂಚ್ ಮಾಡ್ಬೇಕು ನೀವು, ಅದಕ್ಕೆ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ ಅಂದ್ಬಿಟ್ಟು ಒಂದು ಮಾತಾಡಿದಿರ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ.
ಹೌದು.
ಸೊ ಜೊತೆಗೆ ಅವರು Yash ನೈನ್ಟೀನ್ ಸಿನಿಮಾಗೆ ಯಾವ ರೀತಿ ಟ್ರೈನಿಂಗ್ ಕೊಡ್ತಾ ಇದ್ದೀರಾ ಸರ್?
ಇಲ್ಲ, ಯಾಕಂದರೆ ಇದು ಜಿಮ್ದು, ಸೊ ಅದನ್ನ ಆಮೇಲೆ ಮಾತಾಡೋಣ ಪ್ಲೀಸ್.
ಸರ್, ನಿಮ್ಮ ಒಂದು ಮಳಿಗೆಗೆ ಅವ್ರು ಬರ್ತಾ ಇರೋವಂಥದ್ದು ಇದು, ಸೊ ಎಷ್ಟು ಖುಷಿ ಆಗ್ತಾ ಇದೆ
ತುಂಬ ಖುಷಿ ಆಗ್ತಾ ಇದೆ. ನೀವು ನೋಡ್ತಾ ಇದ್ದೀರಾ. ಆಮೇಲೆ ಎಲ್ಲ ಆ, ನಮ್ಮ Panipuri Kitty ಸರ್ ಅವರ ಒಂದು ಪ್ರಾಮುಖ್ಯತೆಯಲ್ಲಿ ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ಆ, ಸ್- ಇನ್ನೇನಿದು ಸರ್ ಮಾತಾಡ್ತಾರೆ, ಯಾಕಂದ್ರೆ ನಮ್ಗೆ ಇದು ಮೊದಲನೇ.
ಸರ್? Yash ಅವ್ರ ಬಗ್ಗೆ ಒಂದು ಮಾತು ಅಂತ ಅನ್ನೋದಾದ್ರೆ ಏನ್ ಹೇಳ್ತಾರೆ Panipuri Kitty ಅಂತ ಅಭಿಮಾನಿಗಳಿಗೆ?
ನೀವು ಅವ್ರನ್ನೇ ಕೇಳಬೇಕು.
ಅಭಿಮಾನಿಗಳಿಗೆ ನಿಮ್ಗೆ ಏನು ಅಂತ ಅಂದ್ರೆ ರಾಕಿಂಗ್ ಸ್ಟಾರ್ Yash ಅವರು?
ರಾಕಿಂಗ್ ಸ್ಟಾರ್ ಎಷ್ಟು ಅಂದರೆ ನನ್ನ ಫ್ಯಾಮಿಲಿ ಅಂತ ಹೇಳ್ಬಿಟ್ಟಿದ್ದೀನಿ. ನಮ್ಮ ತಂದೆನೂ ಆಗ್ಬೋದು, ನಮ್ಮ ಅಣ್ಣನೂ ಆಗ್ಬೋದು, ತಮ್ಮನೂ ಆಗ್ಬೋದು, ಒಂದು ಫ್ಯಾಮಿಲಿ ಅಂತ ಹೇಳಿದ್ರೆ ಎಲ್ಲ ರೀತಿಲಿ ನಮಗೆ ಸಪೋರ್ಟ್ ಇದ್ದಾರೆ. ಸೊ ಸಪೋರ್ಟ್ ಮಾಡ್ತಾ ಇರ್ತಾರೆ.
Okay, thank you so much sir, all the best. ನಿಮ್ಮ ಒಂದು ಈ ಒಂದು ಬ್ರಾಂಚ್ ಕೂಡ ಈ ಎಲ್ಲ ಬ್ರಾಂಚ್ಗಳು ಹೇಗೆ ಸಕ್ಸಸ್ ಆಗಿದೆಯೋ ಇದು ಹಾಗೆ ಸಕ್ಸಸ್ ಆಗಲಿ. Thank you so much. So ನೋಡಿದ್ರಲ್ಲ, ಇದಿಷ್ಟು Panipuri Kitty ಅವರ ಮಾತು. ರಾಕಿಂಗ್ ಸ್ಟಾರ್ ಯಶ್ ಅವರು ಬಂದು ನಮ್ಮ ಮಳಿಗೆ ಉದ್ಘಾಟನೆ ಮಾಡ್ತಾರೆ ಅಂದ್ರೆ, ನಮ್ಮ ಮಸಲ್ ಪ್ಲಾನೆಟ್ ಉದ್ಘಾಟನೆ ಮಾಡ್ತಾರೆ, ನಮ್ಗಂತೂ ತುಂಬಾ ಖುಷಿ ವಿಚಾರ ಅನ್ನೋ ಒಂದು ಮಾತನ್ನ ಅವರು ಹೇಳ್ತಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಗುರುಚರಣ್ ಸಿಂಗ್ ಜೊತೆ ಮಂಗಳ ರಾಜ್ಗೋಪಾಲ್.